ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲವೂ ಕೂಡ ಒಳ್ಳೇದಾಗೇ ಬಿಡ್ತು. ಕೇಕೆ ಬಂದಿದ್ದೆ ಹೋಗ್ತಿರೋ ರಾಮಾಚಾರಿ ಬದುಕೊಳ್ಳೋ ಎಲ್ಲ ಸಾಧ್ಯತೆ ಕೂಡ, ಹೋಪ್ಸ್ ಕೂಡ ಬಂತು. ಫೈನಲಿ ಆ ಒಂದು ಪ್ರಾಣಜ್ಯೋತಿ ತರ್ತದಾಗೆ ರಾಮಾಚಾರಿ ಜೀವನೇ ಬದುಕಿ ವಾಪಸ್ ಬಂದ್ಬಿಡ್ತು. ಸಾಯು ಸನ್ನಿಹಿತದಲ್ಲಿದ್ದಂಥ ರಾಮಾಚಾರಿನ ಬದುಕಿಸ್ಕೊಂಡೇ ಬಿಟ್ಲು ಚಾರು. ಹಾಗಿದ್ರೆ ಫೈನಲಿ ರಾಮಾಚಾರಿಯಿಂದ ಬಂದಂಥ ಮಾತೇನು? ರಾಮಾಚಾರಿ ನಿಜವಾಗ್ಲೂ ಕೂಡ ಬದುಕಿ ವಾಪಸ್ ಬಂದ್ಬಿಟ್ನ, ಕಣ್ಣನ್ನು ತೆರೆದೇ ಬಿಟ್ನ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ ರಾಮಾಚಾರಿ ಬದುಕಿದಾನೆ, ರಾಮಾಚಾರಿ ಆರಾಮಿದಾನೆ, ಅವ್ನು ಸಾಯುವ ಹಂತಕ್ಕೆ ಹೋಗಿಲ್ಲ ಅಂತ ACP Dev ಹಾಗೆ ಮಾನ್ಯತಾ, ವೈಶಾಖ. Because ಅದಕ್ಕೆಲ್ಲ ಕಾರಣ ಕೇಕೆ. ಕೇಕೆನೆ ರಾಮಾಚಾರಿ ರೀತಿ ವೇಷ ಧರಿಸಿ ಎಲ್ಲರ ಮುಂದೆ ನಾಟಕ ಮಾಡ್ತಿದ್ದಾನೆ. ಫೈನಲಿ ACPಯಿಂದ ಎಲ್ಲ ವಿಡಿಯೋನ ಕೂಡ ರೆಕಾರ್ಡ್ ಮಾಡಿಕೊಂಡು ಅದನ್ನು ಅಸ್ತ್ರವಾಗಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಇನ್ನು ರಾಮಾಚಾರಿ ನನ್ನ ವಿರುದ್ಧ ಹೋರಾಟ ಮಾಡಕೂಡ್ದು, ಯಾವುದೇ ಪಿತೂರಿ ಕೂಡ ಮಾಡಬಾರ್ದು, ಮಾಡಿದ್ರೆ ಇದಿರತ್ತಲ್ವ, ಇದು ವೈರಲ್ ಆಗುತ್ತೆ, ಯಾರಿಗೆ ತಲುಪಬೇಕು ಅಲ್ಲಿಗೆ ತಲುಪುತ್ತೆ ಅಂತ ACP ದೇವ್ಗೆ ಬೆದರಿಕೆ ಹಾಕ್ತಾನೆ ಕೇಕೆ. ಈ ಕಡೆ ACP Dev ಕೂಡ ಇಲ್ಲಿರುವುದು ರಾಮಾಚಾರಿ ಅಂತ ಅಂದ್ಕೊಂಡು ತನ್ನ ಜೀವ ಉಳಿಸ್ಕೊಳ್ಳೋದಕ್ಕೋಸ್ಕರ ಎಲ್ಲ ಸತ್ಯ ಕೂಡ ಹೇಳ್ಬಿಡ್ತಾರೆ. ಈ ವಿಷಯನ ಮಾನ್ಯತಾಗೂ ಕೂಡ ತಿಳಿಸ್ತಾರೆ ACP Dev. ಇನ್ನು ಮುಂದೆ ನಾವು ಏನು ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಯಾಕಂದರೆ ನಮ್ಮ ಚುಟ್ಟು ಅವನ ಕೈಯಲ್ಲಿದೆ, ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ, ನನಗೆಲ್ಲ ಸತ್ಯ ಕೂಡ ಹೇಳಿದ್ದೇನೆ, ಇಲ್ಲ ಅಂದರೆ ನನ್ನ ಜೀವನೇ ಉಳಿತಿರ್ಲಿಲ್ಲ ಅಂತ. ಆ ಕಡೆ ವೈಶಾಖಗಂತೂ ಏನಪ್ಪ ಇಲ್ಲಿರೋದು ರಾಮಾಚಾರಿನ ಕೇಕೆ ನಾವು ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ, ಏನು ಮಾಡೋದು ಇಲ್ಲಿ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾಳ. ಇಲ್ಲಿ ಇರೋ ಅವ್ರ ಅಮ್ಮಗೂ ಕೂಡ ಇಲ್ಲಿರೋದು ಕೇಕೆನ ರಾಮಾಚಾರಿ ಅಂತ ಗೊತ್ತಿಲ್ಲ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಜಾನಕಿ ಅವರು ಯಾಕಮ್ಮ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂದರೂ ಕೂಡ ಅವ್ರ ಮೇಲೆ ರೇಗ್ತಾರೆ. ಫೈನಲಿ ಅಲ್ಲಿ ಜಾನಕಿ ಮತ್ತು ಶ್ರುತಿ ಇಬ್ಬರಿಗೂ ಕೂಡ ಅವ್ರ ಮನೆಗೆ ಕೇಕೆ ಬಂದಿದ್ದ ಅನ್ನೋದು ಅರ್ಥ ಆಗ್ತದೆ. ಅದಕ್ಕೆ ಕಾರಣ ಅವತ್ತು ತಾತ ಆ ಒಂದು 22 ವರ್ಷದ ಪೇಪರನ್ನು ನೋಡಿ ಅಡ್ವರ್ಟೈಸ್ ಮಾಡಿದ್ರಿ ಅಲ್ವಾ, ಅದನ್ನು ನಿಮಗ ಕೃಷ್ಣನ್ಗೆ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ಆ ಒಂದು ಪೇಪರ್ ಇವತ್ತು ರಾಮಾಚಾರಿ ರೂಮಲ್ಲಿ ಜಾನಕಿ ಮತ್ತು ಶ್ರುತಿಗೆ ಸಿಕ್ತು. ಆ ಪೇಪರ್ ನೋಡಿದ್ದೆ ಈ ಕಡೆ ಜಾನಕಿ ಅವರು ಹಾಗಿದ್ರೆ ನನ್ನ ಮಗ ಕೃಷ್ಣ ಈ ಮನೆಗೆ ಬಂದಿದ್ದ ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ಹೀಗಮ್ಮ ಹೇಳ್ತೀಯ ನೀನು, ಈ ಒಂದು ಪೇಪರ್ ನೋಡಿದ ತಕ್ಷಣ ಇದು ನಮ್ಮನೇಲಿ ಎಲ್ಲೋ ಇರ್ಬೋದೇನೋ, ಈ ಪೇಪರ್ ಎಲ್ಲಿಗೆ ಹೇಗೆ ಬಂತು ಅಂದಾಗ ಅದನ್ನು ತೊಗೊಂಡು ಬಂದಿರೋದೇ ಕೃಷ್ಣ, ಅವನನ್ನು ಸಾಕಿದ ತಾತ ಈ ಪೇಪರ್ನ ಅವನಿಗೆ ಕೊಟ್ಟು ಕಳ್ಸಿದ್ರಂತ ನಮ್ಮ ಮನೆಗೆ ಹೋಗು ಅಂತ. ಅಂದಮೇಲೆ ಈ ಪೇಪರ್ ಬಂದಿದೆ ಅಂದರೆ ನನ್ನ ಮಗನೇ ಬಂದಿರ್ತಾನಲ್ವ, ಯಾವತ್ತು ಬಂದಿರ್ಬೋದು ನನ್ನ ಮಗ ಅಂತ ಹೇಳಿ ಕನ್ವರ್ಸ್ತಿದ್ದಾರೆ ಈ ಕಡೆ ಜಾನಕಿ ಅವರು. ಆ ಕಡೆ ಕೇಕೆ ಚಾರುನ ಆ ಒಂದು ಕಪಾಲಿ ಬೆಟ್ಟದಿಂದ ಕಾಪಾಡಿಕೊಂಡು ಪ್ರಾಣಜ್ಯೋತಿ ತಗೊಂಡು ಆಶ್ರಮಕ್ಕೆ ಬಂದರೆ ಈ ಕಡೆ ಚಾರು ಮಾತ್ರ ಕೇಕೆ ವಿರುದ್ಧ ಸಿಡ್ದು ಸಿಡ್ದು ಬೀಳ್ತಿದ್ದಾಳೆ. ಈ ಕಡೆ ಕೇಕೆ ಆಲ್ರೆಡಿ ಅಣ್ಣನ ಮುಂದೆ ಬಂದು, ಅಣ್ಣ ನೀನು ಹುಷಾರಾಗಬೇಕಣ್ಣ, ನಿನ್ನನ್ನು ಅಮ್ಮನ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತೀನಿ ಅಂತ ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ಅಣ್ಣ ಅಂತ ಹೇಳ್ತಿದ್ರೆ, ಇದಕ್ಕೆಲ್ಲ ಕಾರಣ ನೀನೇನೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನೀನೇನೆ ರಾಮಾಚಾರಿ ಇವತ್ತಿನ ಆ ಸ್ಥಿತಿಗೆ ಈ ಸ್ಥಿತಿಗೆ ಕಾರಣ ಆಗಿದ್ಯಾ ಅಂತ ಹೇಳ್ತಿದ್ದಾರೆ. ಹೌದು, ಅದಕ್ಕೆ ನಾನಿಲ್ಲ ಅಂತ ಹೇಳಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ. ಗೊತ್ತೋ ಗೊತ್ತಿಲ್ಲದಿರೋ ಟೈಮಲ್ಲಿ ರಕ್ತ ನನ್ನ ಕೈಗೆ ಅಂಟುಬಿಡ್ತು, ಆವತ್ತಿಂದ ಅದೇ ಅಂಟ್ಕೊಂಡೇ ಬಂದ್ಬಿಡ್ತು. ಆದರೆ ನನಗಾಗ ಗೊತ್ತಿರಲಿಲ್ಲ ನನ್ನ ಅಣ್ಣ ರಾಮಾಚಾರಿ ಅಂತ. ಗೊತ್ತಿದ್ರೆ ಖಂಡಿತ ನಾನು ತಪ್ಪನ್ನು ಮಾಡ್ತಿರ್ಲಿಲ್ಲ ಅಂದಾಗ, ಹೌದು ಅವತ್ತು ಗೊತ್ತಿಲ್ಲದೆ ರಾಮಾಚಾರಿನ ಸಾಯಿಸೋಕೆ ಬಂದಿದ್ದೆ, ಆದರೆ ಇವತ್ತು ಗೊತ್ತಿದ್ದು ಗೊತ್ತಿದ್ದು ರಾಮಾಚಾರಿನ ಸಾಯಿಸ್ತಿದ್ಯಾ, ಇಷ್ಟು ಬಿಟ್ಟರೆ ಎಲ್ಲಿದೆ ವ್ಯತ್ಯಾಸ ಅಂತ ಚಾರು ಕೇಳ್ತಾಳೆ. ಏನು ಹೇಳ್ತಿದ್ಯಾ ಅಂದಾಗ, ಹೌದು ನಾನು ಸರಿಯಾಗಿ ಹೇಳ್ತಿದ್ದೀನಿ, ನನ್ನನ್ನು ಯಾಕೆ ಕರ್ಕೊಂಡು ಬಂದೆ, ನಾನಲ್ಲಿ ಹೋಗಿದ್ದೆ ಆ ಒಂದು ಪ್ರಾಣಜ್ಯೋತಿನ ತರೋಕೆ ಹೋಗಿದ್ದೆ, ಬಟ್ ಏನು ಪ್ರಯೋಜನ ಆಯಿತು ಹೋಗಿದ್ದು, ಏನೂ ಕೂಡ ಯೂಸೇ ಆಗಲಿಲ್ವಲ್ಲ. ಪ್ರತಿಯೊಂದು ಹೆಣ್ಮಗಳು ಕೂಡ ತನ್ನ ಗಂಡ ಹುಷಾರಾಗಬೇಕು ಅಂತ ಕೇಳ್ಕೊತಾಳೆ ಹೊರತು ತನ್ನ ಆರೋಗ್ಯದ ಬಗ್ಗೆ ಯಾವ ಹೆಣ್ಮಗಳು ಕೂಡ ಕೇಳ್ಕೊಳ್ಳೋದಿಲ್ಲ. ಆದರೆ ಇವತ್ತು ನನ್ನ ಗಂಡನ ಪ್ರಾಣ ಆಪತ್ತಲ್ಲಿದೆ, ಯಾಕೆ ನನ್ನನ್ನು ಕರ್ಕೊಂಡು ಬಂದೆ ಅಂತ ಬೈತಿದ್ರೆ ಅಷ್ಟರಲ್ಲಿ ಗುರುಗಳು ಬರ್ತಾರೆ. ಏನಮ್ಮ ಚಾರು ಮಾತಾಡ್ತಿದ್ಯಾ, ಇವತ್ತು ರಾಮಾಚಾರಿ ಈ ಸ್ಥಿತಿಲಿದ್ದಾನೆ ಅಂದರೆ ಅದಕ್ಕೆ ಕಾರಣ ಕೇಕೆನೆ. ಅವತ್ತು ಕೃಷ್ಣ ಬಂದಿದ್ರಿಂದಾನೆ ಇಷ್ಟೆಲ್ಲ ಒಳ್ಳೇದಾಗಿದ್ದು, ಕಿಟ್ಟಿ ಅವತ್ತು ಮಾತಾಡಿದ್ರಿಂದಾನೆ ರಾಮಾಚಾರಿಯಲ್ಲಿ ಬದುಕಿಸ್ಬೋದು ಅನ್ನೋ ಹೋಪ್ಸ್ ನಮಗೆ ಬಂದಿದ್ದು. ಇಲ್ಲ ಅಂದಿದ್ರೆ ಯಾವುದೇ ರೀತಿ ಮೂಮೆಂಟ್ಸ್ ಇಲ್ಲ ಅಂದಿದ್ರೆ ಇಲ್ಲಿವರೆಗೂ ರಾಮಾಚಾರಿ ಬದುಕ್ತಾನೆ ಇರಲಿಲ್ಲ. ಜೊತೆಗೆ ಅವನು ನಿನ್ನನ್ನು ಮಾತ್ರ ಕರ್ಕೊಂಡು ಬಂದಿಲ್ಲ, ಪ್ರಾಣಜ್ಯೋತಿ ಕೂಡ ತಗೊಂಡು ಬಂದಿದ್ದಾನೆ ಅಂತಾರೆ. ನೋಡು ಅಲ್ಲಿ ಅಂತ ತೋರಿಸಿದಾಗ ಈ ಕಡೆ ಚಾರುಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನಂತರ ಈ ಕಡೆ ದೇವ್ರ ಹತ್ರ ನನ್ನ ಗಂಡನ ಪ್ರಾಣ ಉಳಿಸು ಅಂತ ಕೇಳ್ಕೊತಾಳೆ. ನಂತರ ಈ ಕಡೆ ಕೇಕೆಗೆ ಯಾರು ನಿನ್ನನ್ನು ಕಳಿಸಿದ್ದು, ಯಾರ ಅದನ್ನೆಲ್ಲ ಮಾಡು ಅಂದಿದ್ದು ಒಂದು ಪ್ರಶ್ನೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಇಲ್ಲ ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಈಗ ಯಾರು ಎಂತು ಏನು ಕೂಡ ಹೇಳೋದಿಲ್ಲ, ಎಲ್ಲರನ್ನ ಕೂಡ ಕರ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ, ಅಲ್ಲಿವರೆಗೂ ದಯವಿಟ್ಟು ನಾನು ಏನು ಕೇಳಬೇಡಿ. ಜೊತೆಗೆ ರಾಮ ಮತ್ತು ಸೀತೆಗೆ ಹೇಗೆ ವನವಾಸದಲ್ಲಿ ಲಕ್ಷ್ಮಣ ಕಾವಲಿದ್ನೋ ಅದೇ ರೀತಿ ನಿಮಗೆ ನಾನು ಕಾವಲಿರ್ತೀನಿ ಅದಕ್ಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಗೆಲುವಾಗಬೇಕು ಅಂತ ಚಾರು ಕೇಳ್ಕೊತಿದ್ದಾಳೆ, ಪ್ರಾರ್ಥನೆ ಮಾಡ್ತಿದ್ದಾಳೆ. ಬಟ್ ಆಲ್ರೆಡಿ ಇಲ್ಲಿ ಒಂದು ಟ್ವಿಸ್ಟ್ ಸಿಕ್ಕಿದ. ಚಾರು ತಾನು ಮದುವೆ ಆಗಿರೋ ಸತ್ಯವನ ಹೇಳಿದಾಳೆ. ಇದ ತನಕ ರಾಮಾಚಾರಿಗೆ ಒಂಚೂರು ಕೂಡ ಗೊತ್ತಿರಲಿಲ್ಲ ಚಾರುಗೆ ಕಣ್ಗಳಿರಲಿಲ್ಲ ಅಂತ, ಕಣ್ಗಳಿತ್ತು ಅಂತ. ಕಣ್ಗಳಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಅಪ್ಪನಿಗೆ ಕೊಟ್ಟಂಥ ಮಾತನ್ನ ಮೀರಿ ಅಂದು ಚಾರುನ ಮದುವೆ ಆಗಿರ್ತಾನೆ ರಾಮಾಚಾರಿ. ಆದರೆ ಚಾರು ರಾಮಾಚಾರಿ ಮೈಂಡ್ನ ಆ್ಯಕ್ಟಿವ್ ಮಾಡೋ ಬರದಲ್ಲಿ ಅವರಿಬ್ಬರ ನಡುವೆ ಇದ್ದಂಥ ಆ ಒಂದು ಸುಳ್ಳನ್ನು ಕೂಡ ಹೇಳಿ, ಅದರಿಂದ ಯಾವುದೇ ಕೆಟ್ಟ ಉದ್ದೇಶ ಇರಲಿಲ್ಲ, ನಿನ್ನನ್ನು ನಾನು ಕಳ್ಕೊಂಡ್ಬಿಡ್ತೀನೇನೋ ಅನ್ನೋ ಭಯದಲ್ಲಿ ನಾನು ಆ ರೀತಿ ಸುಳ್ಳು ಹೇಳಿದೆ, ನೀನು ತಾಳಿ ಕಟ್ಟೋ ಟೈಮಲ್ಲಿ ನನಗೆ ಕಣ್ಗಳು ಬಂದಿತ್ತು ಅನ್ನೋ ಸತ್ಯನ ಹೇಳ್ತಾಳೆ. ಈ ಒಂದು ವಿಷಯ ಚಾರು ಮತ್ತು ಚಾರಿ ನಡುವೆ ಬಿರುಕು ತರುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನಂತರ ಈ ಕಡೆ ಗುರುಗಳು ಕೂಡ, ನೋಡಮ್ಮ ಚಾರು, ನಾವು ಎಲ್ಲ ಚಿಕಿತ್ಸೆನೂ ಕೂಡ ಕೊಟ್ಟಾಯಿತು, ಇನ್ನು ಇಷ್ಟೇ ಸಮಯ ಕಾಲಾವಕಾಶ ಇರೋದು. ಇವತ್ತಿನ ಈ ಒಂದು ಗಳಿಗೆ ಒಳಗೆ ರಾಮಾಚಾರಿಗೆ ಪ್ರಜ್ಞೆ ಬರಲೇಬೇಕು. ಈ ಒಂದು ಗಳಿಗೆ ಒಳಗೆ ಏನಾದರೂ ರಾಮಾಚಾರಿಗೆ ಪ್ರಜ್ಞೆ ಬಾರದೇ ಇದ್ದರೆ ಖಂಡಿತ ನಾವು ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ, ಕೈ ಚೆಲ್ಬೇಕಾಗತ್ತೆ. ಯಾಕಂದರೆ ಇದನ್ನು ಬಿಟ್ಟು ಇನ್ನೇನೂ ಮಾಡೋ ಪರಿಸ್ಥಿತಿಲಿ ನಾವಿಲ್ಲ, ಎಲ್ಲ ಕೂಡ ಮಾಡಿದ್ದಾಯಿತು. ಜೊತೆಗೆ ಈ ಒಂದು ಎಲ್ಲ ಆದಮೇಲೆ ಈ ಒಂದು ಗಳಿಗೆ ಒಳಗೆ ಅವನಿಗೆ ಪ್ರಜ್ಞೆ ಬರಲೇಬೇಕು. ಅದು ಬರಲಿಲ್ಲ ಅಂದರೆ ಖಂಡಿತ ಅವನು ಬದುಕೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಚಾನು ಪ್ಯಾನಿಕ್ ಆಗ್ತಾಳೆ. ನಂತರ ಆ ಗಳಿಗೆ ಸಮಯನೇ ನೋಡ್ತಿದ್ದಾಳೆ ತನ್ನ ರಾಮಾಚಾರಿ ಎಚ್ಚರ ಆಗ್ತಾನೆ ಅಂತ. ಆದರೆ ಆ ಗಳಿಗೆ ಬಂದೇ ಬಿಡ್ತು. ಬಟ್ ರಾಮಾಚಾರಿ ಮಾತ್ರ ಎಚ್ಚರ ಆಗಲೇ ಇಲ್ಲ. ಇದರಿಂದ ಗುರುಗಳು, ಏನಮ್ಮ ರಾಮಾಚಾರಿ ಇಷ್ಟೊತ್ತಿಗೆ ಎಚ್ಚರ ಆಗಬೇಕಿತ್ತು, ಆದರೆ ಎಚ್ಚರ ಆಗ್ತಿಲ್ಲ ಅಂದರೆ ಅಂತ ಹೇಳಿ ತಲೆ ತಗ್ಗಿಸ್ತಿದ್ರೆ ಈ ಕಡೆ ಚಾರು, ಇಲ್ಲ ನನ್ನ ಗಂಡ ರಾಮಾಚಾರಿ ಬದುಕೇ ಬದುಕ್ತಾನೆ, ಅವ್ನು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ಪ್ಲೀಸ್ ರಾಮಾಚಾರಿ, ಎದ್ದೇಳು ರಾಮಾಚಾರಿ, ನೀನಿಲ್ಲ ಅಂದರೆ ನಾನು ಹೇಗಿರಲಿ, ನೀನಿಲ್ಲದೆ ನಾನು ಬದುಕಿರ್ತೀನ ರಾಮಾಚಾರಿ? ಇಲ್ಲ ರಾಮಾಚಾರಿ, ನೀನು ನನಗೆ ಬೇಕೇ ಬೇಕು, ನಿನ್ನನ್ನು ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ, ದಯವಿಟ್ಟು ಎದ್ದೇಳು ರಾಮಾಚಾರಿ, ನನಗೋಸ್ಕರ ಎದ್ದೇಳು ರಾಮಾಚಾರಿ ಅಂತ ಕಣ್ಣೀರು ಹಾಕ್ಕೊಂಡು ಎದೆ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಅವಳ ಕಣ್ಗಳ ನೀರು ಅವನ ಬಾಡಿನ ಟಚ್ ಮಾಡ್ತಿದ್ದಾಗ ಈ ಕಡೆ ಫೈನಲಿ ರಾಮಾಚಾರಿ ಕಣ್ಗಳು ಬಿಡೋಕ್ಕೂ ಮುನ್ನಾನೆ ಚಾರು ಮೇಡಮ್ ಅಂತ ಕೂಗೆ ಬಿಡ್ತಾನೆ. ಇದರಿಂದ ಚಾರುಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಚಾರಿ ನನ್ನ ಚಾರು ಮೇಡಮ್ ಅಂತ ಕರ್ತಾ ಅಲ್ವಾ ರಾಮಾಚಾರಿ ಅಂತ ಅಂದ್ಕೊಂಡೆ ಎದ್ದೇಳ್ತಾಳೆ. ರಾಮಾಚಾರಿ, ನೀನು ನನ್ನ ಚಾರು ಮೇಡಮ್ ಅಂತ ಕರ್ತೆ ಅಲ್ವಾ, ಎದ್ದೇಳು ರಾಮಾಚಾರಿ, ನನ್ಗೆ ಗೊತ್ತು ನನ್ನ ಗಂಡ ವಾಪಸ್ ಬಂದ್ಬಿಟ್ಟ. ಗುರುಗಳೇ, ನನ್ನ ಗಂಡ ರಾಮಾಚಾರಿ ನನ್ನ ಚಾರು ಮೇಡಮ್ ಅಂತ ಕರ್ದ, ಎದ್ದೇಳು ರಾಮಾಚಾರಿ ಅಂತ ಹೇಳ್ತಿದ್ದಾಳೆ. ಎಲ್ಲರಿಗೂ ಕೂಡ ಕಾತರಿಕೆಯಿಂದ ರಾಮಾಚಾರಿ ಕಣ್ಬಿಡುವುದನ್ನೇ ಕಾಯ್ತಿದ್ದಾರೆ. ಫೈನಲಿ ರಾಮಾಚಾರಿ ಮೆಲ್ಲ ಮೆಲ್ಲಗೆ ಫೈನಲಿ ಇಷ್ಟು ದಿನಗಳಿಂದ ಕಣ್ಣು ಬಿಡ್ದಿರೋ ರಾಮಾಚಾರಿ ಕಣ್ಣುಗಳನ್ನ ತೆರೆದೇ ಬಿಟ್ಟ. ಕಣ್ಣುಗಳು ತೆರೀತಿದ್ದಾಗ ಈ ಕಡೆ ಚಾರುಗೆ ಎಲ್ಲೆಲ್ದಿರೋ ಖುಷಿ, ತನ್ನ ರಾಮಾಚಾರಿ ಬದುಕ್ಬಿಟ್ಟ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ಈ ಕಡೆ ರಾಮಾಚಾರಿ ಚಾರುನೇ ನೋಡ್ತಿದ್ದಾನೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ.